ನಮಗೆ ಎಲ್ಲದಕ್ಕಿಂತ ಮುಖ್ಯವಾದದ್ದು ಆರೋಗ್ಯ. ಆರೋಗ್ಯದ ಮೇಲೆ ಪರಿಣಾಮ ಬೀರದಂತೆ ಪ್ರತಿಯೊಬ್ಬರೂ ಜಾಗೃತಿ ವಹಿಸಬೇಕು ಎಂದು ನೆರಳು ಸೇವಾ ಟ್ರಸ್ಟ್ನ ಅಧ್ಯಕ್ಷ ಜಗದೀಶ್ ಹೇಳಿದರು. ಗುಬ್ಬಿ ತಾಲೂಕಿನ ಸಿಎಸ್ಪುರ ಸಂತೆ ಮೈದಾನದಲ್ಲಿ ನೆರಳು ಸೇವಾ ಟ್ರಸ್ಟ್ನ 1ನೇ ವರ್ಷದ ವಾರ್ಷಿಕೋತ್ಸವದ ಅಂಗವಾಗಿ ಸೇವಾ ಟ್ರಸ್ಟ್ ಹಾಗೂ ಶ್ರೀದೇವಿ ವೈದ್ಯಕೀಯ ಮಹಾವಿದ್ಯಾಲಯದಿಂದ ಮತ್ತು ಸಂಶೋಧನಾ ಸಹ ಸಂಸ್ಥೆಯೊಂದಿಗೆ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು.
ಇದೀಗ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಎಲ್ಲ ನಮ್ಮ ಸೇಸ್ಪುರ ಹೋಬಳಿ, ನಮ್ಮ ಎಲ್ಲ ಭಾಗ ಸೇಸ್ಪುರ ಹೋಬಳಿ ಪ್ರತಿಯೊಬ್ಬರು ಎಲ್ಲ ಕ್ಯಾಬ್ ಚಾಲಕರು ಸೇರಿ ನೆರಳು ಸೇವಾ ಟ್ರಸ್ಟ್ ಸ್ಥಾಪಿಸಿ ಇವತ್ತಿಗೆ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಅದ್ರ ಸಲುವಾಗಿ ನಮ್ಮ ಭಾಗಗಳಲ್ಲಿ ಹೆಲ್ತ್ ಕ್ಯಾಂಪ್ ಆಗಿ ತುಂಬ ದಿನ ವರ್ಷಗಳಾಗಿತ್ತು. ನಮ್ಮ ರೈತರ ಭಾಗಗಳ ಜನಗಳಿಗೆ ಎಲ್ಲರಿಗೂ ಹೆಲ್ತ್ ಕ್ಯಾಂಪ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಹುಡುಗರು ಕುತ್ಕೊಂಡು ಚರ್ಚೆ ಮಾಡಿ, ಇಲ್ಲಿ ಗ್ರಾಮಗಳಲ್ಲಿ ಎಲ್ಲ ಸಲಹೆ ತೊಗೊಂಡು ಅದ್ದೂರಿಯಾಗಿ ಒಂದು 2000 ಜನ ಹೆಲ್ತ್ ಕ್ಯಾಂಪ್ಗೆ ಇವತ್ತು ಸೇರೋದು ಬರೋದು ಸಾಧ್ಯತೆ ಇದೆ. ಎಲ್ಲರೂ ಅನ್ನದಾನ ಇದೆ. ಎಲ್ಲ ನಮ್ಮ ಸಂಘದ ಎಲ್ಲ ಹುಡುಗರು ಸೇರಿ ಗ್ರಾಮದಲ್ಲಿ ಎಲ್ಲರೂ ಸಲಹೆ ತೊಗೊಂಡು ಅದ್ದೂರಿಯಾಗಿ ಹಲವಾರು ಸ್ಕೂಲ್ಗಳಿಗೆ ಬ್ಯಾಗ್ಗಳು ಕೊಟ್ಟಿದ್ದೀವಿ.
ಒಂದು ವರ್ಷದಿಂದ.
ಹಲವಾರು ಸ್ಕೂಲ್ಗೆ ಬೋರ್ಡ್ಗಳು, ಗ್ರೀನ್ ಬೋರ್ಡ್ ವಿತರಣೆ ಮಾಡಿದ್ದೀವಿ. ಸರ್ಕಾರಿ ಶಾಲೆಗಳಿಗೆ ಎಲ್ಲೆಲ್ಲಿದೆ ಅಲ್ಲೆಲ್ಲ ಗಿಡಗಳು ನೆಟ್ಟಿದ್ದೀವಿ. ಆಮೇಲೆ ಒಂದು ಮಕ್ಳುಗಳಿಗೆಲ್ಲ ಡೊನೇಷನ್ ಕೊಟ್ಟಿದ್ದೀವಿ. ನಮ್ಮ ಕೈಲಿ ಆಗೋದು ಏನೇನಾಗುತ್ತೆ ಎಲ್ಲ ಯಾರ ಹತ್ರನೂ ಧನ ಸಹಾಯ ತೊಗೊಂಡಿಲ್ಲ. ಎಲ್ಲ ಹುಡುಗರ ಕೈಯಲ್ಲಿಂದ ಇಷ್ಟಿಷ್ಟು ಕೂಡಿಕೊಂಡು ಕೂಡಿಕೊಂಡು ಮಾಡಿದ್ದೀವಿ. ಇಲ್ಲಿ ಒಂದು ವರ್ಷ ಪೂರೈಸಿದ್ದೀವಿ. ಏನಾರ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ಮೇಲೆ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಮಾಡಿದ್ದೀವಿ. ಜನಗಳು ಸಪೋರ್ಟ್ ಮಾಡಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಿ ಒಂದು ಒಳ್ಳೆಯ ಯಶಸ್ಸನ್ನು CS ಹೋಬಳಿಲಿ ಹುಡುಗರನ್ನೆಲ್ಲ ಮಾಡ್ತೀವಿ.
ಚೆಕ್ ಮಾಡಿ ಒಂದ್ ಕಡೆ ಮಡಗಿರಿ, ಆಮೇಲೆ.
ನಿಮ್ಮ ಭವಿಷ್ಯದ ಹೂಡಿಕೆಗೆ ಸ್ಮಾರ್ಟ್ ಆಯ್ಕೆ ಬೇಕಾ?
RERA registered, TUDA approved Bhairava Green Valley ಇದೀಗ ತುಮಕೂರಿನಲ್ಲಿ.
40 ಎಕರೆಗಳ ಪ್ರೀಮಿಯಂ ಲೇಔಟ್.
ಸಿಸಿ ರಸ್ತೆ, ಲೇಔಟ್ ಒಳಗೆ ವಿಶಾಲವಾದ 60 ಫೀಟ್ ವೈಡ್ ರೋಡ್ ವ್ಯವಸ್ಥೆ, underground drainage, 24 hours water facility ಮತ್ತು ಸಂಪೂರ್ಣ ವಿದ್ಯುತ್ ವ್ಯವಸ್ಥೆ.
ಭೇಟಿ ನೀಡಿ Bhairava Green Valley, Bellavi Road, Tumakuru.
Chalukya news, ಜನರಿಗೋಸ್ಕರ.